ಕಲಾವಿದರುಗಳು ಹೇಗೆ ಸರಸ್ವತಿಯ ಮೂಲಕ ಎಲ್ಲರಿಗೂ ನಮಸ್ಕಾರ ಮಾಡ್ತಾರೆ ಅನ್ನೋದಕ್ಕೆ ಅದು ಎಷ್ಟು ಅದ್ಭುತವಾಗಿದೆ. ಅದು ಕೊನೆಗೆ ಹೇಳ್ತಾರೆ ಅವರು, ಜಗತಿ ಕಲಾಚಾರ್ಯರೆಲ್ಲರಿಗೆ ಯಾತಕ್ಕೆ ನಮಸ್ಕಾರ ಮಾಡ್ತಿದ್ದೀನಿ ಅನ್ನೋಕ್ಕೂ ಕೊಡ್ತಾರೆ ಅವರು. ಭಗವದ್ ವಿಭೂತಿಯನ್ನು ದರ್ಶಿಸುತ್ತೆ, ಮುಡಿಬಾಗಿ ಮುಣಿದು ಕೈ ಜೋಡಿಸುವೆನಾ, ಲೋಕಗುರು ಕೃಪೆ ಬರಲಿ, ಲೋಕ ಕವಿ ಕೃಪೆ ಇರಲಿ, ಲೋಕ ಹೃದಯದ ಬಯಕೆಗೆ ಆಶೀರ್ವಾದ ಗೈತಿರಲಿ, ಮಣಿದಿರಲಿ ಮುಡಿ ಮತ್ತೆ ಮಡಿಯಾಗಿರಲಿ ಬಾಳ್ವೆ, ದೊರಕೊಳಗೆ ಜಯಸುಗೆ ರಸತಪಸ್ಯ ಸಿರಿಗನ್ನಡನ್ ಗೆಲ್ಗೆ, ಹೋಮರಿಗೆ ವರ್ಜಿಲೆಗೆ ಡಾಂಟೆಮಿನ್ ಮಿಲ್ಟನಿಗೆ ನಾರಣಪ್ಪಂಗೆ ಮಿನ್ ಪಂಪನಿಗೆ ಋಷಿ ವ್ಯಾಸ ಭಾಸ ಭವಭೂತಿ ಕಾಳಿದಾಸಾದ್ಯರಿಗೆ ಎನ್ನಯ್ಯ ಫಿರ್ದೋಸಿ ಕಂಬಾರವಿಂದರಿಗೆ ಹಳಬರಿಗೆ ಹೊಸಬರಿಗೆ ಹಿರಿಯರಿಗೆ ಕಿರಿಯರಿಗೆ ಕಾಲ ದೇಶದ ಜಾತಿಯ ನುಡಿಯ ವಿಭೇದಮಂ ಲೆಕ್ಕಿಸದ ಜಗತಿ ಕಲಾಚಾರ್ಯರೆಲ್ಲರಿಗೆ
ನಮನ.
ನಹಿ ಜ್ಞಾನೇನ ಸದೃಶಂ. ಜ್ಞಾನಕ್ಕೆ ಪ್ರಾಧಾನ್ಯತೆ ಕೊಟ್ಟಿರುವ ದೇಶ ಇದು. ಜಗತ್ತಿಗೆ ವಿದ್ಯೆಯನ್ನು ಕಲಿಸ್ಕೊಡ್ಬೇಕು ಅಂತ ಹೇಳೋ ದೇಶ ಇದು. ಕುವೆಂಪು Kannada ಮಾಡಿದ್ರಲ್ಲ ಅದನ್ನು, ಅಖಂಡ ಮಂಡಲಾಕಾರನಾಗಿ ವ್ಯಾಪ್ತನಾದವನ ಶ್ರೀಚರಣ ತೋರಿದ ಪರಮಗುರುವೇ ನಿನಗೆ ನಮನ. ದೀಪ ಹಚ್ತಿದ್ದಂಗೆ ಅವನ ರಾಜಕಾರಣಿ ಬತ್ತಿ ಇಡ್ತಿರ್ತಾನೆ, ನೀವು ಹಾಡು ಹೇಳ್ತಿರ್ತೀರಿ, ಪಕ್ಕದಲ್ಲಿ ಕಿಡಿ ಹತ್ತಿಸ್ತಿರ್ತಾನೆ, ಇನ್ನೊಬ್ಬ ಎಳಿತಿರ್ತಾನೆ. ನಮ್ಮ ಡುಂಡಿ ಚುಟ್ಕ ಹೇಳ್ಬಿಟ್ಟು ಆಚೆ ಬರ್ಬೇಕಾಗತ್ತೆ. ಹಚ್ಚಿಟ್ಟ ಹಣತೆಗೆ ಹಚ್ಚಿದವನು ರಾಜಕಾರಣಿ ಎಂದು ತಿಳಿದೊಡನೆ ತಲೆ ಅಲ್ಲಾಡಿಸುತ್ತಾ ಹಣ ತೆಗೆ ಹಣ ತೆಗೆ ಹಣ ತೆಗೆ ಅಂತಂದೆ. ಹಣ ತೆಗೆ ಹಣತೆಗೂ ಗೊತ್ತು, ಇವನ ಹತ್ರನೇ ಹಣ ತೆಗೆ ಅಂತ. IT plus IT equals IT ಆಗ್ಬೇಕು. ನಾನು ಹೇಳಿದೆ ನಾಳೆ ಒಪ್ಕೊಂತ ನನ್ನ ದೇವ. ನಹಿ ಜ್ಞಾನೇನ ಸದೃಶಂ. ಜ್ಞಾನಕ್ಕೆ ಪ್ರಾಧಾನ್ಯತೆ ಕೊಟ್ಟಿರುವ ದೇಶ ಇದು. ಜಗತ್ತಿಗೆ ವಿದ್ಯೆಯನ್ನು ಕಲಿಸ್ಕೊಡ್ಬೇಕು ಅಂತ ಹೇಳೋ ದೇಶ ಇದು. ಒಂದು ಭಾಷೆ ಯಾವುದೇ ಒಂದು ಸಂಸ್ಕೃತಿಗೆ ಸೀಮಿತ ಆಗಿಸಿಲ್ಲ, ಜಗತ್ತಿನ ಸಂಸ್ಕೃತಿಗೆ. ನಮ್ಮ ಮೂಲ ತತ್ವವೇ ಮಾನವ ಕುಲ ತಾನೊಂದೇ ಬಲಂ ಅಂತ ಪಂಪ ಹೇಳಿದರೆ, ಸಂಸ್ಕೃತದಲ್ಲಿ ಸರ್ವೇ ಜನ ಸುಖಿನೋ ಭವಂತು. ಆದ್ದರಿಂದ ಹೀಗನ್ನುವಾಗ ಒಂದು ಹೇಳಿಕೆ ಇದೆ, ಅಖಂಡ ಮಂಡಲಾಕಾರಂ ವ್ಯಾಪ್ತಂಗೇನ ಚರಾಚರಂ ತತ್ಪದಂ ದರ್ಶಿತಂಗೇನ ತಸ್ಮೈ ಶ್ರೀ ಗುರವೇ ನಮಃ ಅಂತಿದೆ. ಕುವೆಂಪು Kannada ಮಾಡಿದ್ರಲ್ಲ ಅದನ್ನು, ಅಖಂಡ ಮಂಡಲಾಕಾರನಾಗಿ ಪ್ರಾಪ್ತಿಯಾದವನ, ಎಷ್ಟು ದೊಡ್ಡ ಪದ. ಅಖಂಡ ಮಂಡಲಾಕಾರನಾಗಿ ವ್ಯಾಪ್ತನಾದವನ ಶ್ರೀಚರಣ ತೋರಿದ ಪರಮಗುರುವೇ ನಿನಗೆ ನಮನ. ಇದನ್ನು ನೀವು ಹಾಡ್ತಕ್ಕಂಥವರು ಇದರ ಅರ್ಥವನ್ನು ಹೀಗೆ ಹೇಳಿ, ಇದು ಅವ್ಯಾಪ್ತಿತನದ ಪದ ಅಂತೇಳಿ ಆಮೇಲೆ ನೀವು ರಾಗ ಕೊಟ್ಟು ಹೇಳಿದರೆ ಕೂರ್ತಾರೆ.
ನಿಜ.
ದೀಪ ಹಚ್ತಿದ್ದಂಗೆ ಅವನ ರಾಜಕಾರಣಿ ಬತ್ತಿ ಇಡ್ತಿರ್ತಾನೆ, ನೀವು ಹಾಡು ಹೇಳ್ತಿರ್ತೀರಿ, ಪಕ್ಕದಲ್ಲಿ ಕಿಡಿ ಹತ್ತಿಸ್ತಿರ್ತಾನೆ, ಇನ್ನೊಬ್ಬ ಎಳಿತಿರ್ತಾನೆ. ನಮ್ಮ ಡುಂಡಿ ಚುಟ್ಕ ಹೇಳ್ಬಿಟ್ಟು ಆಚೆ ಬರ್ಬೇಕಾಗತ್ತೆ. ದೀಪ ಹಚ್ಚಿಟ್ಟ ರಾಜಕಾರಣಿಗೆ ಹಚ್ಚಿಟ್ಟ ಹಣತೆಗೆ ಹಚ್ಚಿದವನು ರಾಜಕಾರಣಿ ಎಂದು ತಿಳಿದೊಡನೆ ತಲೆ ಅಲ್ಲಾಡಿಸುತ್ತಾ ಹಣ ತೆಗೆ ಹಣ ತೆಗೆ ಹಣ ತೆಗೆ ಅಂತಂದೆ. ಹಣ ತೆಗೆ ಹಣತೆಗೂ ಗೊತ್ತು, ಇವನ ಹತ್ರನೇ ಹಣ ತೆಗೆ ಅಂತ. ಅದಕ್ಕೆ ನಾನು ನಿಮ್ಮ ಪ್ರಾರ್ಥನೆ ಏನಂದರೆ, ನೀವು ಹಾಡುವಾಗ ಒಬ್ಬ ಕಲಾವಿದನ ಬದುಕನ್ನು ನೀವು ಕೊಡಬೇಕು.
ಗಂಟೆಗಟ್ಟಲೆ ಕೊಡಬೇಕು ಅಂತ ಹೇಳೋದಿಲ್ಲ ನಾನು. ಈ ಗಮಕದಲ್ಲಿ ಅದೇ ನಂಗೆ ಭಾರಿ ಖುಷಿಯಾಗಿರೋದು. ಅದು ಈಗ ತಾನೇ ಇವತ್ತು ಬೆಳಗ್ಗೆ ಅದ್ಯಾರ ಕಳಿಸೋದು ಅಂತ ನಮ್ಮ ಹುಡುಗ ತಂದು ಕೊಟ್ಟ, ನನಗೆ ಹುಚ್ಚಿಡಿದು ಬಿಟ್ಟಿದೆ. ಅದೇನು ಚೆನ್ನಾಗಿ ಆ BG Harish ಇರಬೇಕು ಅನ್ನೋದು ವ್ಯಾಖ್ಯಾನ. ವಾಹ್ ವಾಹ್, ಏನು ಅದ್ಭುತವಾಗಿದ್ದಾರೆ. ಅವರ ಆ ಕುವೆಂಪುರವರ ಪದಗಳೇನು! ಹೋಮರಿಗೆ, ವರ್ಜಿಲೆಗೆ, ಡಾಂಟೆ ಮಿಂಟ್ ಮಿಲ್ಟನಿಗೆ, ನಾರಣಪ್ಪಂಗೆ ಮಿಂಟ್ ಪಂಪನಿಗೆ, ಋಷಿ ವ್ಯಾಸ ಭಾಸ ಭವಭೂತಿ ಕಾಳಿದಾಸಾದ್ಯರಿಗೆ, ಎನ್ನಯ್ಯ ಫಿರ್ದೋಸಿ ಕಂಬಾರವಿಂದರಿಗೆ, ಹಳಬರಿಗೆ ಹೊಸಬರಿಗೆ, ಹಿರಿಯರಿಗೆ ಕಿರಿಯರಿಗೆ, ಕಾಲ ದೇಶದ ಜಾತಿಯ ನುಡಿಯ ವಿಭೇದಮಂ ಲೆಕ್ಕಿಸದೆ ಜಗತಿ ಕಲಾಚಾರ್ಯರೆಲ್ಲರಿಗೆ ನಮನ. ಕಲಾವಿದರುಗಳು ಹೇಗೆ ಸರಸ್ವತಿಯ ಮೂಲಕ ಎಲ್ಲರಿಗೂ ನಮಸ್ಕಾರ ಮಾಡ್ತಾರೆ ಅನ್ನೋದಕ್ಕೆ ಅದು ಎಷ್ಟು ಅದ್ಭುತವಾಗಿದೆ. ಅದು ಕೊನೆ ಹೇಳ್ತಾರೆ ಅವರು, ಜಗತಿ ಕಲಾಚಾರ್ಯರೆಲ್ಲರಿಗೆ ಯಾತಕ್ಕೆ ನಮಸ್ಕಾರ ಮಾಡ್ತಿದ್ದೀನಿ ಅನ್ನೋಕ್ಕೂ ಕೊಡ್ತಾರೆ ಅವರು. ಭಗವದ್ ವಿಭೂತಿಯನ್ನು ದರ್ಶಿಸುತ್ತೆ, ಮುಡಿಬಾಗಿ ಮುಣಿದು ಕೈ ಜೋಡಿಸುವೆನಾ, ಲೋಕಗುರು ಕೃಪೆ ಬರಲಿ, ಲೋಕ ಕವಿ ಕೃಪೆ ಇರಲಿ, ಲೋಕ ಹೃದಯದ ಬಯಕೆಗೆ ಆಶೀರ್ವಾದ ಗೈತಿರಲಿ, ಮಣಿದಿರಲಿ ಮುಡಿ ಮತ್ತೆ ಮಡಿಯಾಗಿರಲಿ ಬಾಳ್ಲೆ, ದೊರಕೊಳಗೆ ಜಯಸುಗೆ ರಸತಪಸ್ಯ ಸಿರಿಗನ್ನಡಂ ಗೆಲ್ಗೆ. ನಾವು ಈ ಶಬ್ದನೇ ಉಗ್ಗಡಿಸ್ತಿದ್ರೆ ಯಾವ್ದ ನೋಡ್ತಿರ್ತೀನಿ ನಾನು, ಮಡದಿ ತೀರಿದ ಬಳಿಕ ಹೋಗಬಾರದಮ್ಮ ಅಂತ. ಇವ್ನು ಇಷ್ಟತ್ರ ಹುಡುಗನು ಮಡದಿ ತೀರಿದ ಬಳಿಕ ಅಂತಾನೆ. ಕೆನ್ನೆ ಹಿಡ್ಕೊಂಡ್ರೆ ಹಿಂಗೆ ಚುರುಕಾಗತ್ತೆ ಅಂತ ಗೊತ್ತಿಲ್ಲ ಅವನಿಗೆ.